ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ ತಕ್ಷಣ ಅಷ್ಟೊಂದು ಸುಲಭ ಅಲ್ಲ.
ಹಾಂ, ಓಕೆ.
ಅದು ನಮ್ಮ ಹುಟ್ಟಿದಾಗಿಂದಲೂ ನಾವು ಪರಮಾತ್ಮನ ಪಾದ ಸೇರೋವರೆಗೂ ನಮ್ಮನ್ನು ಕಾಯ್ತಕ್ಕಂಥ ಒಂದು ನಾಮಾಂಕಿತ ಅದು, ಬೀಜಾಕ್ಷರ ಅದು.
ಹ್ಞೂ
ಓಂ ಅಂತಕ್ಕಂಥದ್ದು, ನಮಃ ಶಿವಾಯ ಅಂತಕ್ಕಂಥದ್ದು, ನಾ ಮಾ ಶಿವಾಯ, ಈ ಐದು ಅಕ್ಷರಗಳು ಪಂಚಾಕ್ಷರಿಗೆ ಸಂಬಂಧಪಟ್ಟದ್ದು.
ಬೀಜಾಕ್ಷರ. ಹ್ಞೂ ಹ್ಞೂ
ಒಂದೊಂದು ಅಕ್ಷರಕ್ಕೂ ಸಮುದ್ರದಷ್ಟು ಅರ್ಥ ಇದೆ ಇದಕ್ಕೆ.
ಹ್ಞೂ
ಒಂದೊಂದು ಅಕ್ಷರಕ್ಕೆ ನಾ ಅಂದರೆ ಏನು, ಮಾ ಅಂದರೆ ಏನು, ಶಿ ಅಂದರೆ ಏನು, ವಾಯ್ ಅಂದರೆ ಏನು ಅಂದರೆ, ಅದನ್ನು ಉಲ್ಟಾ ಪಲ್ಟಾ ಮಾಡಿದ್ರೆ ಏನೇನು ಆಗುತ್ತೆ ಅಂತ ಮನೇಲಿ ಹೇಳಿದ್ದೀನಿ ನಾನು, ಒಂದು ಎಪಿಸೋಡಲ್ಲಿ ತಿಳಿಸಿದ್ದೀನಿ.
ಓಕೆ. ಹ್ಞೂ ಹ್ಞೂ ಕರೆಕ್ಟ್. ಉಲ್ಟಾ ಮಾಡಿದಾಗ ಬೇರೆ ಎಫೆಕ್ಟು.
ಆ ರೀತಿಯಾಗಿ
ಹ್ಞೂ
ಮಯಬ್ರಹ್ಮ, ಮನುಬ್ರಹ್ಮ, ಬ್ರಹ್ಮ, ಸಿದ್ಧನಾಗಾರ್ಜುನ, ಈ ಆಂಜನೇಯ, ನಾರಸಿಂಹ, ಸುದರ್ಶನ, ಚಂಡಿ, ದುರ್ಗಾ, ಈ ರೀತಿ ಇವರಿಗೆ ಸಂಬಂಧಪಟ್ಟಂಥ ಮಹಾಶಕ್ತಿಗಳ ಒಂದು ಮಹನೀಯರು, ಋಷಿಗಳು ಅವರವರಿಗೆ ಸಂಬಂಧಪಟ್ಟಂಥ ಒಂದು ಬೀಜಾಕ್ಷರಗಳನ್ನು ಮಾಡಿ ಅದಕ್ಕೆ ಒಂದು ಯಂತ್ರಗಳ ರೂಪದಲ್ಲಿ ಅದಕ್ಕೆ ಮನೆಗಳನ್ನು ಮಾಡಿ ಚಕ್ರಗಳನ್ನು ಮಾಡಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಈ ಈ ಒಂದು ಯಂತ್ರಗಳು, ಈ ಬೀಜಾಕ್ಷರಗಳು ಈ ಇಂತಿಂಥದ್ದು ಇಂತಿಂಥದಕ್ಕೆ ಕೆಲಸ ಮಾಡುತ್ತೆ, ಈ ರೀತಿ ಈ ರೀತಿ ಮಾಡಿಕೊಂಡ್ರೆ ಅಂತಕ್ಕಂಥ ಒಂದು ಆಧಾರ ಇದ್ದಾವೆ.
ಹ್ಞೂ ಹ್ಞೂ
ಗದಗ್ ತೋಟಪ್ಪ ಶಾಸ್ತ್ರಿಗಳು, ಸಿದ್ಧನಾಗಾರ್ಜುನ, ಮಹನೀರ್ ಮಹನೀರು ಇನ್ನೂ ಬೇರೆ ಬೇರೆಯವರು, ಬೇರೆ ಬೇರೆ ಈ ಗೋಚರನೇ ಇಲ್ದಕ್ಕಂಥ ಮಹನೀಯರು ಎಷ್ಟೋ ಒಂದು ತಾಳೆಗರಿಗಳು, ಇನ್ನೊಂದು ಮತ್ತೊಂದು ಆಧಾರಗಳಿದ್ದಾವೆ.
ಹ್ಞೂ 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 ಓಕೆ. ಹ್ಞೂ ಓಕೆ.
ಆ ವಿಚಾರಗಳಲ್ಲಿ ಮಂತ್ರವಾದಿ ಏನು ಮಾಡ್ತಾನೆ, ಒಬ್ಬ ಭೂತವೈದ್ಯರು ಏನು ಮಾಡ್ತಾರೆ, ಅದನ್ನೆಲ್ಲನೂ ಸಂಗ್ರಹಿಸಿಕೊಂಡು ಗುರುಗಳಿಂದ ಅದಕ್ಕೆ ವಿಚಾರವನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟವನ್ನು ಮಂತ್ರವನ್ನು ಅವ್ರ ಕಡೆಯಿಂದ ಇವರು ಧಾರೆ ತಗೊಂಡು ಅದನ್ನು ಬಾಯಾಟ್ ಮಾಡಿಕೊಂಡು ಅದಕ್ಕೆ ಕೆಲವು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಮತ್ತು ಬೇರೆ ಬೇರೆ ದಿನಗಳು, ಇಂಥ ಒಂದು ಸಮಯ ಸಂದರ್ಭಗಳಲ್ಲಿ ಗುರುಗಳು ಎಲ್ಲಿ ಹೇಳಿ ಅದನ್ನು ನೀವು ಬಾಯಟ್ ಮಾಡಿ ಜಪ ಮಾಡಬೇಕು, ಈ ರೀತಿ ಇದಕ್ಕೆ ಕ್ರಿಯೆಗಳನ್ನು ಮಾಡಬೇಕು, ಪೂಜೆಗಳನ್ನು ಮಾಡಬೇಕು ಅಂತ ಇವರಿಗೆ ಒಂದು ವಿಚಾರವನ್ನು ತಿಳಿಸಿರ್ತಾರೆ ಶಿಷ್ಯನಿಗೆ.
ತಿಳಿಸ್ತಾರೆ. ಓಕೆ.
ಅದು ಯಾಕೆಂದರೆ ಎಲ್ಲರೂ ಅಲ್ಲ, ಆ ರೀತಿ ತಗೊಂಡಿರೋರೇ ಭೂತ ವೈದ್ಯರು, ಆ ರೀತಿ ವಿಧಾನವನ್ನು ಗುರು ಸೇವೆ ಮಾಡಿರ್ತಕ್ಕಂಥವರೇ ವೈದ್ಯರು, ಇಲ್ಲ ಅಂತಲ್ಲ.
ಓಕೆ. ಹ್ಞೂ ಹ್ಞೂ
ಆ ರೀತಿ ಮಾಡಿಕೊಂಡಿದ್ದಾಗ ಈಗ ಒಂದು ನಮಗೆ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಗಳಿಂದ ಆಗಬಹುದು, ಈ ದೆವ್ವ ಪೀಡೆ ಪಿಶಾಚಿಗಳಿಂದ ಆಗಬಹುದು, ಈ ನೆಗೆಟಿವ್ ಎನರ್ಜಿಯಿಂದ ಆಗಬಹುದು, ಯಾರೋ ಒಂದು ದಾಟುಗೀಟು ತೆಗೆದಾಕಿದ್ದಾರೆ ಅನ್ನೋದರಿಂದ ಇರಬಹುದು, ನಮಗೆ ಪರಿಹಾರ ಇರಬೇಕು ಯಾವಾಗಲೂ, ಅದು ನಮ್ಮವರೆಗೂ ಅದರ ಎಫೆಕ್ಟಿವ್ ಇರಬಾರ್ದು ಅಂತ ಇರ್ತಕ್ಕಂಥ ಮನುಷ್ಯ ಒಬ್ಬ ಪರ್ಫೆಕ್ಟಾಗಿ ಒಂದು ಅನುಭವಸ್ಥರು ಎಲ್ಲ ಹೇಳ್ಕೊಂಡವರು, ಅವರು ಹಿಂದೆ ಮುಂದೆ ಅವರ ಮನೆಗಳಲ್ಲಿ ದೊಡ್ಡವರು ನೋಡಿರ್ತಕ್ಕಂಥವ್ರ ಹತ್ರ ಹೋಗಿ ಒಂದು ತಾಯ್ತ ಮಾಡಿಸ್ಕೋಬೇಕು.
ಹೌದು. ಹ್ಞೂ ಹ್ಞೂ ಬರಬಾರದು. ಎಸ್. ಹ್ಞೂ ಹ್ಞೂ ಹ್ಞೂ
ಒಂದು ತಾಯ್ತದಲ್ಲಿ ಹೆಚ್ಚಿನ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ
ಒಂದು ತಾಯ್ತದಲ್ಲಿ ಒಂದು ನಾಲ್ಕು ಚಕ್ರ ಬರಿಬಹುದು ಅಷ್ಟೇ.
ಹೌದು.
ಒಂದು ನಾಲ್ಕು ಚಕ್ರ ಬರೆದು ಅದನ್ನು ಅದರಲ್ಲಿ ಇಟ್ಟು ಅದಕ್ಕೆ ಸಂಬಂಧಪಟ್ಟಂಥ ಮೂಲಿಕೆಗಳನ್ನು, ಬೇಕಾದಷ್ಟು ಮೂಲಿಕೆಗಳಿದೆ, ಬೇಕಾದಷ್ಟು.
ಹ್ಞೂ
ಈಗ ಅಂಕೋಲೆ ಅಂತೇಳಿ ಒಂದು ಮರ ಇದೆ,
ಹ್ಞೂ
ಊಡುಗಮಾನು ಅಂತ ಹೇಳ್ತೀವಿ ನಾವು.
ಓಕೆ,
ಪ್ರತಿ ಮನೆಗಳಲ್ಲೂ ಆ ಒಂದು ಕಡ್ಡಿಯನ್ನು ಕಟ್ಕೊಂಡಿರ್ತಾರೆ ಬಾಗಿಲ ಹತ್ರ.
ಕರೆಕ್ಟ್. ಕೆಲವೊಂದು ಮನೆಗಳಲ್ಲಿ ಕಟ್ಟಿರ್ತಾರೆ.
ಆ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಕಟ್ತಾರೆ.
ಹಾಂ.
ಕಷ್ಟ ಬಂದಿರೋರೆಲ್ಲ ಕಟ್ಟಿರ್ತಾರೆ.
ಓಕೆ.
ಕಷ್ಟ ಬರೋಕ್ಕೆ ಮೊದಲು ಯಾರೂ ಕಟ್ಟಲ್ಲ.
ಹಾಂ ಹಾಂ.
ಕಷ್ಟ ಬಂತು ಅಂದರೆ ಹೋದಂದರೆ ಅವ್ರು ಕೊಟ್ಟರೆ ಇವ್ರು ಕಟ್ಕೊಂಡ್ಲೇಬೇಕು.
ಓಕೆ.
ನ್ಯಾಚುರಲಾಗೆ ಕಟ್ಕೋಬೋದು ಅದು ಅಂಥ ಒಂದು ಮೂಲಿಕೆ.
ಹ್ಞೂ ಹ್ಞೂ
ಇವತ್ತು ಮಹಾನ್ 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 ಗುರುಗಳು, ಈಗ ತೋಟಪೈ ಶಾಸ್ತ್ರಿಗಳು
ಹ್ಞೂ
ಅತ್ಯದ್ಭುತ ಮಾಯಾಜಾಲ ಮರ್ಮಶಾಸ್ತ್ರ ಅಂತಕ್ಕಂಥದ್ದು ಒಂದು ಗ್ರಂಥ ಇದೆ.
ಹ್ಞೂ ಹ್ಞೂ
ಅತ್ಯದ್ಭುತ ಅತ್ಯದ್ಭುತ ಮಾಯಾಜಾಲ ಮರ್ಮಶಾಸ್ತ್ರ ಅಂತಕ್ಕಂಥದ್ದು ಒಂದು ಗ್ರಂಥ ಇದೆ, ಆಧಾರಿತವಾಗಿದೆ ಅದು.
ಹ್ಞೂ. ಓಕೆ. ಹಾಂ ಹಾಂ.
ಆ ಗ್ರಂಥದಲ್ಲಿ ಪ್ರತಿ ಒಂದು ಇಂಥ ದುಷ್ಟಶಕ್ತಿಗಳಿಗೂ ಪರಿಹಾರವನ್ನು ಬರೆದಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಎಲ್ಲದಕ್ಕೂ ಅಂಕೋಲೆ ತೈಲ ಬೇಕು ಅಂತ ಹೇಳ್ತಾರೆ ಅವರು.
ಹೌದಾ? ಓಕೆ.
ಅಂಕೋಲೆ ತೈಲ ಇಲ್ದಿದ್ದು ಬೀಜಾಕ್ಷರ ಕೆಲಸ ಮಾಡಲ್ಲ ಅಂತಾರೆ ಅವರು.
ಸೊ ಇದೊಂದು ಶಕ್ತಿ ಐತೆ, ಅದೇನೋ ಒಂದು ಎನರ್ಜಿ ಕೊಡ್ತಾ ಇದೆ ಅಲ್ಲಿ.
ಅಲ್ಲಲ್ಲ, ಅದು ಬ ಪ್ರಕೃತಿಯಲ್ಲಿ ಭಗವಂತನ ಸೃಷ್ಟಿ ಅದು. ಈ ಈ ದುಷ್ಟಶಕ್ತಿಗಳಿಗೆ ಒಂದು ಕತ್ತಿ ರೀತಿಯಾಗಿ ತಯಾರು ಮಾಡಿರ್ತಕ್ಕಂಥ ಮರ ಅದು.
ಓಕೆ. ಹಾಂ ಹಾಂ.
ಯಾವುದು? ಅಂಕೋಲೆ ಮರ.
ಅಂಕೋಲೆ ಮರ. ಹ್ಞೂ ಹ್ಞೂ
ಅಂಕೋಲೆ ಮರ ಆ ತೈಲ ಬೇಕು ಅಂತ.
ಹ್ಞೂ ಹ್ಞೂ
ಆ ತೈಲ ತುಂಬ ಅದ್ಭುತವಾದಂಥದ್ದು, ಮಹತ್ತರವಾದಂಥದ್ದು, ಪವರ್ಫುಲ್ ಅದು.
ಹ್ಞೂ. ಓಕೆ.
ಆ ಅಂಕೋಲೆ ತೈಲ ಬರಲ್ಲ,
ಹ್ಞೂ ಹ್ಞೂ.
ಯಾಕೆಂದರೆ ತೈಲ ಥರ ತೆಗಿಯೋಕ್ಕೆ ಬರಲ್ಲ ಅದು.
ಓಕೆ.
ಅದರದ್ದು ನಿಗೂಢ ರಹಸ್ಯ ಅದು.
ಹ್ಞೂ ಹ್ಞೂ
ಒಳ್ಳೆ ಕಾಯಿ ಬಿಡ್ತೈತೆ, ಒಳ್ಳೆ ಹಣ್ಣು ಬಿಡ್ತೈತೆ, ಒಳ್ಳೆ ಬೀಜ ಇರ್ತೈತೆ ಅದು.
ಹ್ಞೂ ಹ್ಞೂ.
ಆ ಬೀಜದಲ್ಲಿ ಪಪ್ಪು ಇರ್ತದೆ ಒಳಗಡೆ, ನಮ್ಮ ಅರಳೆ ಇದರಲ್ಲಿದ್ದಂಗೆ.
ಓಕೆ.
ಬಟ್ ಅದನ್ನು ಕುಟ್ಟಿದ್ರೆ ಆಯಿಲ್ ಬರಲ್ಲ ಬರಲ್ಲ.
ಬರಲ್ಲ. ಹ್ಞೂ
ಅದೇನಾದರೂ ಆಯಿಲ್ ಎಲ್ರಿಗೂ ಸಿಕ್ಬಿಟ್ಟಿದ್ರೆ ಭೂತವೈದ್ಯರು ಇವತ್ತು ಚಾಲೆಂಜ್ ಮಾಡ್ಬೋದಾಗಿತ್ತು,
ಹ್ಞೂ. ಏನು ಕೈ ಏನು ಬೇಕೋ ಸಾಧನೆ ಮಾಡ್ಬೋದು ಸರ್.
ಸಾಧನೆ ಮಾಡ್ಬೋದು ಅಂತ ಮಾಡ್ಬೋದಾಗಿತ್ತು.
ಓಕೆ.
ಬರಲ್ಲ ಅದು.
ಹಾಂ.
ಅದನ್ನು ಬರಬೇಕು ಅಂದರೆ ಬರಲ್ಲ ಅಂತಲೇ ಇರುತ್ತೆ. ಅದು ಬರಬೇಕಾದ್ರೆ ನುರಿತ ಕಲಾವಿದರು ಅಂದರೆ ಯಾರು?
ಹ್ಞೂ ಹ್ಞೂ ಹ್ಞೂ
ಇವು ಈ ಭೂತವೈದ್ಯರು. ಇವರು ತಿ ಇವ್ರ ಕಡೆಯಿಂದ ವಿಷಯವನ್ನು ತಿಳ್ಕೊಂಡು ಮುಂದೆ ಹಿಂದೆ ಮೋಡಿ ಮಾಡ್ತಾಯಿದ್ರು.
ಹ್ಞೂ.
ಮೋಡಿ ಅನ್ನೋದಕ್ಕೆ ಅದೇ ಆಧಾರ.
ಓಹೋ.
ಆ ಆಯಿಲೇ ಮೋಡಿ ವಿದ್ಯೆಗೆ ಆಧಾರ.
ಹ್ಞೂ.
ಆ ಆಯಿಲು ಇವಾಗ ನಶಿಸೋಗಿದ್ರಿಂದನೇ ಜನಗಳಲ್ಲಿ ಇವತ್ತು ಮೋಡಿ ಇಲ್ಲ ಇಲ್ಲ ಕಳ್ಕೊಂಡಾಯಿತು.
ಇಲ್ಲ, ಕಳ್ಕೊಂಡೈತೆ.
ಆ ಒಂದು ಆಯಿಲು ಸಿಕ್ಕಿದರೆ ಇವತ್ತು ಆ ಆಯಿಲನ್ನು ನಾವು ಬರೀ kunkuma ಅದರಲ್ಲಿ ಹಚ್ಚಿ ನಮ್ಮ tilaka ಇಟ್ಕೊಂಡ್ರೆ ನಾವು ಹೋದ ಕಾರ್ಯಗಳೆಲ್ಲನೂ ಜಯನೇ, ನಾವು ಹೋದ ಕಾರ್ಯಗಳೆಲ್ಲನೂ ಜಯನೇ, ಎಲ್ಲ ಕಾರ್ಯಗಳು ಜಯನೇ.
ಹ್ಞೂ. ಓ.
ನೀನು ಏನಕ್ಕೆ ಹೋಗು, ಕೋರ್ಟು ಕಚೇರಿ, ವಾದ ವಿವಾದ, ಎಲೆಕ್ಷನ್, ಮಾಟ manthra ಶೂನ್ಯ ಎಲ್ಲ ನಮ್ಮ ವಶನೇ.
ಓಕೆ.
ಹಾಗೆ ಬರೀ kunkuma, ಬರೀ ಕಪ್ಪು ಹಸು, ಕಪ್ಪು ಹಸು, ನೀವು ಒರಿಜಿನಲ್ ಕಪ್ಪು ಹಸು ತುಪ್ಪ ಸಿಕ್ಕಿದ್ರೂ ಅದರಲ್ಲಿ ನೈಂಟಿ ಪರ್ಸೆಂಟ್ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ.
ಇಲ್ಲ ಅದು ಇಲ್ಲ ಇಲ್ಲ ಒಂದು ಇರಬಾರ್ದು ಕೂದಲು, ಒಂದಿರಬಾರ್ದು, ತಮಾಷೆ ಅಲ್ಲ.
ಹೌದಾ? ಹಾಂ ಹಾಂ. ಒಂದು ವೆಯ್ಟ್ ಇರಬಾರ್ದು, ಫುಲ್ ಕಪ್ಪು, ಆ ಥರದ್ದು ಸಿಗೋದಿಲ್ಲ.
ಹಾಂ, ಬರೀ ಕಪ್ಪು ಸಿಗಲ್ಲ, ಇಲ್ಲ ಅದು.
ಹ್ಞೂ
ಇರಬಹುದು ಕಾಡುಗಳಲ್ಲಿ ಎಲ್ಲೋ.
ಎಲ್ಲೋ ಇರುತ್ತೆ,
ಈಗ ಈ ಜನಗಳ ಹತ್ರ ಇರೋರ ಹತ್ರ, ಮೇಯ್ಸೋರ ಹತ್ರ ಯಾರ್ದು ಯಾರ ಹತ್ರ ಇಲ್ಲ. ಗೊರಸೆಗಳಲ್ಲಾದ್ರೂ ಇರ್ತೈತೆ, ಉಗ್ರಲ್ಲಾದರೂ ಇರ್ತೈತೆ ವೈಟು.
ವೈಟ್ ಇರುತ್ತೆ, ಕರೆಕ್ಟ್.
ಅಷ್ಟು ಕಷ್ಟ ಅಂದರೆ ಅಷ್ಟು ಮಹನೀಯರು ಆ ಥರ ಎಲ್ಲನೂ ಇದಕ್ಕೆ ಕಡಿವಾಣ ಹಾಕಿ ಬಿಟ್ಬಿಟ್ಟಿದ್ದಾರೆ, ಇಂಥದ್ದಿದ್ರೇ ಆಗೋದು ಅಂತ ಅವರ ಆಶೀರ್ವಾದ ಇದು. ಇಲ್ಲ ಅಂದರೆ ಭೂತವೈದ್ಯರು ಸುಮ್ ಹೇಳ್ಬೋದು, ಈ ನನ್ನ ಮಕ್ಕಳು ಇವರೆಲ್ಲ ಏನೇನೋ ಮಾಡಂಗಿದ್ರೆ ಭೂತವೈದ್ಯರು ಎಲ್ರಿಗೂ ಅವರೇ ಮಾಡ್ಕೊಬೋದಾಗಿತ್ತಲ್ಲ ಅಂತ ಕೇಳ್ತಾರೆ.
ಓಕೆ, ಹಾಂ, ಕೇಳ್ತಾರಲ್ಲ, ಕರೆಕ್ಟು, ಕೇಳ್ತಾರೆ ಕೇಳ್ತಾರೆ,
ನಮ್ಮನ್ನು ಕೇಳ್ತಾರೆ, ಸರ್ ಏನೇ ನೀನು ಎಮ್ ಎಲ್ ಆಗ್ಬೋದಾಗಿತ್ತಲ್ಲ ಇಷ್ಟೆಲ್ಲ ಮಾಡೋಣ ಅಂತ ಕೇಳ್ತಾರೆ. ನಮ್ಮನ್ನೇ ಕೇಳಿದ್ದಾರೆ.
ಏನು ಬೇಕು ಆಗ್ಬೋದಲ್ಲ.
ಅಲ್ಲ, ನಾನು ಒರಿಜಿನಲ್ ಆಗಿ ಮಾತಾಡ್ತಾ ಇದ್ದೆ, ನನ್ನನ್ನೇ ಕೇಳ್ತಾರೆ, ಏನು ಸ್ವಾಮಿ ನೀನು ಏನು ಬೇಕಾದ್ರೂ ಮಾಡ್ತೀಯ ನೀನು ಯಾಕ ಅಂತ ಕೇಳ್ತಾರೆ.
ಹೌದು, ಅದು ಕನ್ ಕಾಮನ್ ಸೆನ್ಸ್. ನೀವು ಯಾಕೆ ಹಂಗಾಗಬಾರ್ದು?
ಆ ಆ ರೀತಿಯಾಗಿ ಕೆಲವು ವಸ್ತುಗಳು ಇಲ್ಲ, ಹಿಂದೆ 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 ಓದು.
ಓ ಓಕೆ. ಹ್ಞೂ
ಆಗ ಈ ಒಂದು ಇಂಥ ಒಂದು ಚಕ್ರಗಳನ್ನು ತಯಾರು ಮಾಡಿ ಈ ಅಂಕೋಲೆ ಬೇರು, ಬಿಳೆ ಎಕ್ಕೆ ಬೇರು, ಇನ್ನು ನಾಗಭೂತಾಳ, ನರಕಭೂತಾಳ, ಉಗ್ರಭೂತಾಳ, ಭೂತಾಳಗಳು ಮತ್ತು ಬದನಿಕೆಗಳು ಇಂಥವೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಓಕೆ
ಈಗ ಔದಂಬುರ ಭೂತಾಳ, ಔದಂಬುರ ಬದನಿಕೆ ಅಂತ ಹೇಳ್ತೀವಿ. ಔದಂಬುರ ವೃಕ್ಷ ಯಾವುದು? ಹತ್ತಿ ಮರ. ಅದರಲ್ಲಿ ದತ್ತಾತ್ರೇಯ ವಾಸ ಅಂತ ಹೇಳ್ತೀವಿ ನಾವು, ಗಾಣಗಾಪುರ.
ಓಕೆ ಓಕೆ
ಆ ಮರಕ್ಕೆ ಅಷ್ಟೊಂದು ಪವರ್, ತ್ರಿಮೂರ್ತಿಗಳ ಅವತಾರ ದತ್ತಾತ್ರೇಯ.
ಹ್ಞೂ
ಅದರ ಒಂದು ಬೇರಿಗೆ ಭಯಂಕರವಾದಂಥ ಪವರ್ ಇದೆ. ಆ ಬೇರು ತರತಕ್ಕಂಥ ಸಮಯಗಳು ತುಂಬ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇಂಥ ನಕ್ಷತ್ರ, ಇಂಥ ದಿನ, ಇಂಥ ಗಳಿಗೆ, ಇಂಥ ವಾರ, ಇಂಥ ಸಮಯ ಅಂತೆಲ್ಲ ಇದೆ. ಆ ರೀತಿಯಾಗಿ ಸಂಗ್ರಹಿಸಿ ತಂದು ಭದ್ರವಾಗಿ ಇಟ್ಕೊಂಡಿರೋಂಥ ವ್ಯಕ್ತಿ ಆಗಬೇಕು ಯಾರೋ ಭೂತವೈದ್ಯರು.
ಓಕೆ.
ಸುಮ್ಮನೆ ತಾತ್ಕಾಲಿಕವಾಗಿ ಏನೋ ಮಾಡಿಕೊಟ್ರೆ ಅದೆಲ್ಲ ನಡೆಯಲ್ಲ.
ಹ್ಞೂ ಹ್ಞೂ ವರ್ಕ್ ಆಗಲ್ಲ.
ಇಂಥ ವಸ್ತುಗಳನ್ನು ಇಷ್ಟೊಂದು ರಹಸ್ಯವಾಗಿ, ನಿಗೂಢವಾಗಿ, ಭಕ್ತಿಪೂರ್ವಕವಾಗಿ ತಂದು ಇಟ್ಕೊಂಡಿರಬೇಕು. ಏನು ಮಾನವರ ಒಂದು ಏಳಿಗೆಗೆ.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮಲ್ಲಿ ಏನೋ ಕಷ್ಟಕ್ಕೆ ಬಂದಿದ್ದಾರೆ, ನಾವು ಅವ್ರಿಗೇನೋ ಒಂದು ಮಾಡಿಕೊಟ್ರೆ ಅವ್ರಿಗೆ ಒಳ್ಳೇದಾಗಲಿ ಅನ್ನೋಂಥ ಉದ್ದೇಶ ಇದ್ದವನು ಇದನ್ನೆಲ್ಲ ಸಂಗ್ರಹಿಸಿ ಇಟ್ಕೊಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇಂಥವು ಎಷ್ಟೋ ಮೂಲಿಕೆಗಳು ಬೇಕು, ಇದಕ್ಕೆ ಎಷ್ಟೋ ದಿನಗಳು ಬೇಕು, ಎಷ್ಟೋ ನಕ್ಷತ್ರಗಳನ್ನು ನಾವು ಸಾಧಿಸಬೇಕು.
ಕರೆಕ್ಟ್.
ಅಮಾವಾಸ್ಯೆನೇ ಬೇಕು, ಹುಣ್ಣಿಮೆನೇ ಬೇಕು.
ಹ್ಞೂ
ಒಳ್ಳೆಯ ಭಾನುವಾರ ಅಮಾವಾಸ್ಯೆ ಒಳ್ಳೆಯ ನಕ್ಷತ್ರ ಬಂದಿಸ ನಮಗೇನೋ ಒಂದು ಕಾಯಿಲೆ ಬಂದಿರುತ್ತೆ, ಆಚೆ ಹೋಗೋಕ್ಕಾಗಲ್ಲ, ಹೋಯ್ ಮತ್ತೆ ಹೋಯ್ತು, ತರೋಕ್ಕಾಗಲ್ಲ ನಾವು.
ಏನಾದರೂ ಎಫೆಕ್ಟ್ ಮತ್ತೆ ಆ ಟೈಮ್ ಬರಬೇಕು. ಹಾಂ,
ಈಗ ನಾವು ಯಾರಿಗಾನ ಏನು ಮಾಡಿಕೊಟ್ರೆ ಫೇಲ್ ಆಗ್ತಾರೆ, ಅದೇ ಫೇಲ್ ಆಗ್ತಾ ಇರೋರು. ಏ ಆ ಸ್ವಾಮಿ ಸರಿ ಇಲ್ಲ, ಈ ಸ್ವಾಮಿ ಸರಿ ಇಲ್ಲ ಅಂತ ಜನಗಳಿಗೆ ತೊಂದರೆ ಆಗ್ತಾ ಇರೋದು.
ಅಂದರೆ ಇಲ್ಲಿ ಪಕ್ಕ ಮೂಲಿಕೆನ ಸಂಗ್ರಹ ಮಾಡೋಕ್ಕಾಗದೆ ಫೇಲ್ಯೂರ್ ಆಗಿದ್ದಾರೆ.
ಹೌದೌದೌದು, ಬರೀ ಮಂತ್ರಾನೇ ನಡೆಯಲ್ಲ,
ಮೂಲಿಕೆನೂ ಬೇಕು.
ಗುರುಗಳ ಆಶೀರ್ವಾದ, ಆ ಮ ಚಕ್ರಕ್ಕೆ ಒಂದು ಬೀಜಾಕ್ಷರಗಳು, ಇವನು ಸಿದ್ಧಿ ಮಾಡಿರ್ತಕ್ಕಂಥ ಮಂತ್ರಗಳು, ಇದಕ್ಕೆಲ್ಲಕ್ಕೂ ಸರಿಸಮಾನವಾದಂಥದ್ದು ಈ ಮೂಲಿಕೆಗಳು.
ಓಕೆ.
ಇದೆಲ್ಲ ಸೇರಿಸಿ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಗಳನ್ನು, ಜಪತಪಗಳನ್ನು ಮಾಡಿ ಅದಕ್ಕೆ ಪೂಜೆ ಸಲ್ಲಿಸಿ ಅದನ್ನು ಒಂದು ಆಯುಧದಂತೆ ತಯಾರು ಮಾಡಿಕೊಂಡು ಒಂದು ಗನ್ನು ನಮಗೆ ನೆನಪಿರುತ್ತೆ, ಏನು ಈಗ ಲೋಡ್ ಮಾಡಿದ್ದೀನಿ ಹೊಡೆದ್ರೆ ಹೋಗುತ್ತೆ ಅಂತ.
ಹ್ಞೂ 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 ಓಕೆ, ವೆಪನ್. ಹಾಂ, ಕರೆಕ್ಟ್.
ಅಷ್ಟೊಂದು ನಂಬಿಕೆ ನಿನಗಿರ್ಬೇಕಿದು,
ಹಾಂ, ಅಂದರೆ ಒಂದು ಗನ್ನಿಗೆ ನಾವು ಬುಲೆಟ್ ಹಾಕಿದ್ಮೇಲೆ ಅದಕ್ಕೆ ಶಕ್ತಿ ಗೊತ್ತಾಗುತ್ತೆ ಅದ್ರದ್ದು.
ಹೋಗೇ ಹೋಗುತ್ತೆ ಅದು, ಆ ಹೋಗುತ್ತೆ.
ಹೊಡೆದ್ರೆ ಟ್ರಿಗರ್ ಹೊಡೆದ ತಕ್ಷಣ ಹೋಗುತ್ತೆ, ಆ ಥರ ಇದು
ಅಷ್ಟು ನಂಬಿಕೆ ನಿನಗೆ. ಜಪ ಮಾಡಿದ್ದೀನಿ ನಾನು, ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿದ್ದೀನಿ, ಇದನ್ನು ಕಟ್ಕೊಂಡ್ರೆ ನನಗೆ ಯಾವ ರೀತಿಯಾದಂಥ ಭಯ ಇಲ್ಲ ಅಂತಕ್ಕಂಥ ಒಂದು ಚೈತನ್ಯ ಇವನಿಗೆ ಇರ್ ಕಾನ್ಫಿಡೆಂಟ್ ಇರ್ಬೇಕು ಗುರುಗಳಿಗೆ.
ಕಾನ್ಫಿಡೆಂಟ್. ಹ್ಞೂ
ಮೊದಲು ಇವನು ಮಾಡ್ಕೊಂಡು ನೋಡಿರಬೇಕು,
ಹಾಂ ಹಾಂ ಅಂದರೆ ಅದ್ರ ಎಕ್ಸ್ಪೀರಿಯನ್ಸ್ ತೊಗೊಂಡಿರ್ಬೇಕು.
ತಗೊಂಡಿರಬೇಕು. ತಗೊಂಡಿದ್ರೆ ಮಾತ್ರನೇ ಅವ್ರಿಗೆ ಸಾಧ್ಯ.
ಇನ್ನೊಬ್ರಿಗೆ ಕೊಡೋಕ್ಕೆ ಸಾಧ್ಯ.
ಇಲ್ಲಾಂದರೆ ಹಾಗೆ ಹೀಗೆ ಕೊಟ್ಟರೆ ಅದು ಏನೂ ಆಗಲ್ಲ, ಅವ್ರಿಗೆ ಬೇಸರ, ನಮ್ಮನ್ನು ಬಿಟ್ಟು ಇನ್ನೊಬ್ರು ನೋಡ್ತಾರೆ, ರಿಸಲ್ಟ್ ಇಲ್ಲ.
ಹಾಂ, ರಿಸಲ್ಟ್ ಇಲ್ಲ ಅಲ್ಲಿ.
ಪಾಪ ಅವರು ಅವರು ಸುತ್ತಾಡಬೇಕಲ್ಲ, ಅವ್ರು ಒದ್ದಾಡಬೇಕು ಪಾಪ.
Correct correct.
ಅವ್ರಿಗೆ ತೊಂದರೆ ಕೊಟ್ಟಂಗೆ ನಾವು ಪಕ್ಕ ಅವ್ರಿಗೆ ನಾವು ತೊಂದರೆ ಕೊಟ್ಟಂಗೆ.
ಹೌದು.
ಅದು ಹಣ ಕಾಸು ದಕ್ಷಿಣೆ ಇದು ತಾಂಬೂಲ ಊಟ ಅದು ಬೇರೆ, ಅವ್ರಿಗೆ ತೊಂದರೆ ಕೊಟ್ಟಂಗೆ ಆಯ್ತಲ್ಲ.
ಹ್ಞೂ, ಟೈಮ್ ವೇಸ್ಟ್ ಅಲ್ಲ ಅವ್ರದ್ದು.
ನಮ್ಮ ಹತ್ರ ನಾಲ್ಕು ಸಾರಿ ಓಡಾಡಬೇಕು, ಐದನೇ ಸಾರಿ ಕೆಲಸ ಮಾಡಿಸ್ಕೊಂಡು ಹೋಗಿರ್ತಾರೆ, ಐದು ದಿನ ವೇಸ್ಟು.
ಹೌದು.
ಆಮೇಲೆ ಅದನ್ನು ಚೆಕ್ ಮಾಡೋದೊಂದು ಅಷ್ಟು ದಿನ, ಅದಾದಮೇಲೆ ಅದಾಗಿದ್ಮೇಲೆ ಮತ್ತೆ ಬೇರೆಯವ್ರ ಹತ್ರಕ್ಕೆ ಹೋಗ್ಬೇಕು, ಅವ್ರಿಗೆಲ್ಲ ತೊಂದರೆ ಕೊಟ್ಟಂಗೆ ತಾನೇ ನಾವು.
ಹ್ಞೂ, ಕರೆಕ್ಟು.
ಇಷ್ಟೆಲ್ಲ ಸರಿಪಡಿಸ್ಕೊಂಡಿದ್ರೆ ಈಗ ಅದನ್ನು ತಯಾರು ಮಾಡಿ ಒಂದು ತಾಯ್ತವನ್ನು ರೆಡಿ ಮಾಡಿಕೊಂಡು ಇದು ನಮ್ಮಲ್ಲಿ ಇಟ್ಕೊಂಡಿದ್ರೆ ಸೊಂಟದಲ್ಲೋ ಕತ್ತಲ್ಲೋ ಕೈಯಲ್ಲೋ ಈ ಮೂರು ಕಡೆ ಇರಬೇಕಿದು.
ಹ್ಞೂ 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 ಓಕೆ.
ಇದರಲ್ಲೂ ಕೆಲವು ವಿಚಾರಗಳಿದ್ದಾವೆ. ನಮಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಜಯ ಆಗಂಥ ಒಂದು ಬೀಜಾಕ್ಷರಗಳು, ಯಂತ್ರಗಳು, ಮಂತ್ರಗಳು, ತಂತ್ರಗಳು ಈ ಎದೆ ಭಾಗದಲ್ಲೇ ಇರಬೇಕು, ಕತ್ತಿಗೆನೇ ಇರಬೇಕು.
ಹ್ಞೂ ಹ್ಞೂ
ಈ ಭೂತ ಪೀಡೆ ಪಿಚಾಸಿ ಮತ್ತು ಈ ಬೇರೆ ಬೇರೆ ಮಾಟ ಮಂತ್ರ ಆಗಿರೋದಕ್ಕೆ ಸೊಂಟದಲ್ಲಿ ಹಾಕ್ಕೋಬೇಕು. ಅದು ಮೇಲ್ಗಡೆ ಹಾಕ್ಕೊಂಡ್ರು ಅದ್ರ ಪ ಫಲ ಇರಲ್ಲ.
ಓಕೆ.
ತಾಯ್ತ
ಅಯ್ಯೋ, ಹೌದಾ? ಎಲ್ಲಿ ಅದ್ರ ಜಾಗ ಅದನ್ನು?
ಹೌದೌದು, ಸ್ಥಾನ ಇದೆ ಅದಕ್ಕೆ.
ಹಾಂ ಹಾಂ ಹಾಂ
ಹೃದಯ ಕಮಲ ಆಕರ್ಷಣೆ ಆಗ್ತಕ್ಕಂಥದ್ದು. ಇವಾಗ ನಾವು ಯಾರೋ ದೊಡ್ಡವ್ರು ಮಾತಾಡ್ಬೇಕು, ಇವತ್ತು ಹೋಗ್ತಾ ಇದ್ದೀವಿ, ಅವ್ರಿಗೆ ಎಷ್ಟೋ ಜನ, ಎಷ್ಟು ಜನನೇ ಇರಲಿ, ಏನಪ್ಪ ನೀನು ಬಂದಿದ್ದು ಅಂತ ನಮ್ಮನ್ನು ಕರೆದು ಮಾತಾಡಿ ಒಂದು ಜಾಗ ಕೊಟ್ಟು ನಮ್ಮ ಕೆಲಸ ಕೇಳಿಬಿಟ್ಟು ಕಳಿಸ್ಬೇಕು.
ಓಕೆ.
ಅದೊಂದು ಆಕರ್ಷಣೆ.
Correct correct. ಹ್ಞೂ ಹ್ಞೂ
ಅದು ಎಲ್ಲಿರಬೇಕು? ಸೊಂಟದಲ್ಲಿದ್ದರೆ ಆಗಲ್ಲ, ಅದು ಸೊಂಟದ ಕೆಲಸ ಅಲ್ಲ ಅದು.
ಓಕೆ.
ಅದು ಎದೆ ಹೃದಯ ಭಾಗದಲ್ಲೇ ಇರಬೇಕು, ಇಲ್ಲೇ ಇರಬೇಕು ಅದು.
ಹಾಂ, ನೋಡಿ. ಹಾಂ, ನೋಡಿ.
ಆ ಆ ಬೀಜಕ್ಕೆ ಆವಾಗ ಪವರ್ ಅದು. ಈಗ ಇಲ್ಲಿ ಏನಾಗಿದೆ, ದೇವ್ರ ಮನೆ ಎಲ್ಲಿ ಮಾಡ್ತೀವಿ ನಾವು?
ಹಾಂ,
ಬಾತ್ರೂಮ್ ಎಲ್ಲಿ ಮಾಡ್ತೀವಿ?
ಸಪ್ರೇಟ್ ಸಪ್ರೇಟ್ ಇರುತ್ತೆ ಹಂಗೆ.
ಹಾಗೆ ಬಾತ್ರೂಮ್ ಎಲ್ಲಿರ್ತೈತೆ, ದೇವ್ರ ಮನೆ ಎಲ್ಲಿರ್ತೈತೆ ನೋಡ್ಕೋಬೇಕು.
ಓಕೆ.
ಆ ಇದಕ್ಕೂ ವಾಸ್ತು.
ವಸ್ತು ದೇಹಕ್ಕೆ.
ಹೌದೌದು, ದೇಹನೇ ವಾಸ್ತು.
ಹಾಂ,
ಈ ದೇಹ ನೋಡಿದ್ರೆ ಎಲ್ಲ ವಾಸ್ತು.
ಕರೆಕ್ಟು.
ದೇಹ ಇಲ್ದಿದ್ದು ಯಾವುದು ವಾಸ್ತು? ಇದಾಯ್ತಾ? ಇದನ್ನು ಇಟ್ಕೊಂಡ್ರೆ ಬರಲೇಬಾರ್ದಂತ ಕೇಳಿದ್ರಿ ನೀವು, ಅದಕ್ಕೆ ಸೇಫ್ಟಿ ಇದು.
ಹ್ಞೂ, ಕರೆಕ್ಟು. ಹ್ಞೂ
ಇನ್ನೂ ಒಂದು ವಿಚಾರ ಇದರಲ್ಲಿ, ಈಗಿನವರು ಆಧುನಿಕವಾದಂಥ ಮಕ್ಕಳು, ಆಧುನಿಕವಾದಂಥ ಜನ ಈ ರೆಟ್ಟೆ ಬಳೆ ಅಂತ ಹಾಕ್ತಾ ಇದ್ವಿ, ಅದನ್ನು ಹಾಕ್ಸ್ಕೊಳ್ಳಲ್ಲ.
ಹ್ಞೂ ಅಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ.
ಏನು ಅವ್ರಿಗೆ ಇವಾಗ ಶೋಕಿ, ಅದು ಹಾಕ್ಸ್ಕೊಳ್ಳಲ್ಲ ಅವರು.
ಹಾಂ, ಕರೆಕ್ಟ್.
ಹಿಂದಿನವರು ಎಲ್ಲ ಯಾರ ಹತ್ರ ನೋಡ್ರೆ ಬಳೆ ಇರೋದು ಸರ್, ಐವತ್ತು ವರ್ಷದಿಂದ ಎಲ್ಲರ ಹತ್ರ ಬಳೆ ಇರೋದು, ರೆಟ್ಟೆ ರೆಟ್ಟೆ ಬಳೆ ರೆಟ್ಟೆ ಬಳೆಗಳಿರೋವು.
ಎಲ್ಲರೂ ಹಾಕಿರೋರು. ಕರೆಕ್ಟು. ಅವಾಗ ಈ ವೈದ್ಯ ಇರಲಿಲ್ಲಲ್ಲ ಸರ್, ಮೆಡಿಕ್ ಮೆಡಿಕಲ್ ಡಿಪಾರ್ಟ್ಮೆಂಟ್ ಬಂದಿರಲಿಲ್ಲಲ್ಲ. ಹೌದು.
ಅದರಲ್ಲಿ ಏನು ಒಂದು ಒಳ್ಳೆಯದು ಅಂದರೆ, ಅದರಲ್ಲಿ ಒಂದು ನೂರ ಎಂಟು ಚಕ್ರಗಳನ್ನು ಬರೆದು ನಾವು ಈ ಮಹನೀಯರು ರಚಿತ ಮಾಡಿರ್ತಕ್ಕಂಥ ರಚನೆ ಏನು ಮಾಡಿದ್ದಾರೆ ಇವಾಗ, ತೋಟಪ್ಪ ಶಾಸ್ತ್ರಿಗಳಿರಬಹುದು, ಬೇರೆ ಬೇರೆ ಮಹರ್ಷಿಗಳಿರಬಹುದು, ಬೇರೆ ಬೇರೆಯವರು ಇರಬಹುದು, ಹರಪನಹಳ್ಳಿಯವರು ಇರಬಹುದು, ಯಾರೇ ಸ್ವಾಮಿಗಳಿರಬಹುದು, ಈ ಅವ್ರದ್ದೇ ಆದಂಥದ್ದು ಕೆಲವು ಕೆಲವು ಕೊಟ್ಬಿಟ್ಟು ಹೋಗಿದ್ದಾರೆ ನಮಗೆ.
ಹಾಂ, ಕೊಡುಗೆ.
ಹೌದೌದು, ಕೆಲವು ಕೊಡುಗೆಗಳು ಕೊಟ್ಟಿದ್ದಾರೆ. ನಮ್ಮ ಶಿವಕುಮಾರ ಸ್ವಾಮಿಗಳು ಸಹಿತನೂ ತಾಯ್ತ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಅದರಲ್ಲಿ ಪಂಚಾಕ್ಷರಿ ಬರೆದಿರೋರು ಅವರು, ಓಂ ನಮಃ ಶಿವಾಯ, ಇನ್ನೇನು ಬೇರೆ ಇಲ್ಲ ಅವ್ರದ್ದು, ಓಂ ನಮಃ ಶಿವಾಯ ಹೋಗ್ರಿ ಇದೊಂದೇ ಮಂತ್ರ ನಿಮಗೆ ಸಾಕು ಅಂತ.
ಹಾಂ
ಅದು ಆ ರೀತಿಯಾಗಿ ಎಲ್ಲರೂ ಏನೋ ಒಂದು ಬರೆದು ನಮ್ಮ ಏಳಿಗೆಗೆ ಕೊಟ್ಟಿದ್ದಾರೆ. ಇದನ್ನು ಬಳಸ್ಕೊಳ್ರಪ್ಪ, ಚೆನ್ನಾಗಿರ್ರಿ, ಭಯ ಭಯದಿಂದ ನೀವು ಮುಕ್ತರಾಗ್ರಿ, ಅನುಮಾನದಿಂದ ಮುಕ್ತರಾಗ್ರಿ, ಈ ದುಷ್ಟಶಕ್ತಿಗಳಿಂದ ನೀವು ಮುಕ್ತರಾಗ್ರಿ ಅಂತ ಕೆಲವು ಬರೆದಿದ್ದಾರೆ.
ಹೌದು
ಆಗ ಇಂತಿಂಥ ಚಕ್ರಗಳೆಲ್ಲ ನಾವು ಆಯ್ದು ಯಾವುದರಲ್ಲಿ ಒಂದು ಫಲಾಫಲಿತಗಳು ರಿಸಲ್ಟ್ ಇದೆ, ಅದರಲ್ಲೂ ಬೇರೆ ಉಲ್ಟಾ ಸೀದಾಗ್ಬಿಡ್ತೈತಿ, ಏನೋ ಬರೆಯೋಕೆ ಹೋಗಿ ಏನೋ ಬರೆದ್ರೆ ಆ ಅದಾಗ್ಬಿಡ್ತೈತೆ.
<laughs> ಅಲ್ವಾ? ಹೌದು.
ಅದು ಇದನ್ನೆಲ್ಲ ತಗೊಂಡು ಒಂದು ಬಳೆ ಅಂತ ಮಾಡ್ತೀವಿ ನಾವು, ರೆಟ್ಟೆ ಬಳೆ. ಅದಕ್ಕೆ ನೂರ ಎಂಟು ಚಕ್ರಗಳಿರುತ್ತೆ ಅವರೊಳಗಡೆ.
ಓಕೆ.
ಮೂಲಿಕೆಗಳೆಲ್ಲನೂ ನೂರ ಎಂಟು, ಇನ್ನೂ ಬೇಕಾದಷ್ಟು ಮೂಲಿಕೆಗಳು ಸಂಗ್ರಹಿಸಿ ನಾವು ಪೌಡ್ರ್ ಮಾಡಿರ್ತೀವಿ.
ಹ್ಞೂ
ಯಾಕೆಂದರೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಯಾವುದೂ ಸೇರಲ್ಲ ಅದರಲ್ಲಿ, ಎಲ್ಲ ಪೌಡ್ರ್ ರೀತಿಯಲ್ಲಿ ಮಾಡಿ ಅದಕ್ಕೆ ತುಂಬಿಸಿರ್ತೀವಿ.
ಸೇರಲ್ಲ.
ಇದಕ್ಕೆ ಮೆರ್ಕ್ಯೂರಿ ಬೇರೆ ಹಾಕ್ತೀವಿ ನಾವು. ಮೆರ್ಕ್ಯೂರಿ ಎರಡಕ್ಕೂ ಸಂಬಂಧಪಟ್ಟಿದ್ದು, ಪ್ರಾಣ ಇರ್ತಕ್ಕಂಥ ವಸ್ತು ಅಂತ ಹೇಳ್ತೀವಿ ನಾವು ಮೆರ್ಕ್ಯೂರಿನ.
ಹೌದು.
ಇದನ್ನೆಲ್ಲ ಹಾಕಿ ಅದಕ್ಕೆ ಕರೆಕ್ಟಾಗಿ ಬಂದೋಬಸ್ತ್ ಮಾಡಿ, ಮಂತ್ರ ಜಪ ಮಾಡಿ, ಪ್ರಾಣ ಪ್ರತಿಷ್ಠೆ ಮಾಡಿ, ಅದಕ್ಕೊಂದು ಪೂಜೆ ಮಾಡಿ, ಇಷ್ಟೆಲ್ಲ ಮಾಡಿ ಅದನ್ನು ಕೊಡ್ತೀವಿ.
ಓಕೆ.
ಅದನ್ನು ಕೊಟ್ಟಾಗ ಅದು ನಮ್ಮಲ್ಲಿದ್ದರೆ ನಿಮ್ಮ ಯಾವ ದೆವ್ವ ಪೀಡೆ ಪಿಶಾಚ ಹತ್ರ ಬರಲ್ಲ, ನಿಮ್ಮ ಹತ್ರಕ್ಕೆ ಸುಳಿಯಲ್ಲ, ಅದು ನಿಮ್ಮ ಹತ್ರನೇ ಬರಲ್ಲ.
ಹ್ಞೂ ಅಂದರೆ ಅದು ಎಂಥದ್ದೇ ಶಕ್ತಿ ಇದ್ದರೂ
ಬರದೇ ಇರೋ ಬ ಬರದೇ ಇರೋದಕ್ಕಿದು ಹೆಂಗೆ ಬರುತ್ತೆ ಅಂತ ಹೇಳಿದ್ದೀನಿ.
ಅಂದರೆ ಕಂಟ್ರೋಲ್ ಗೇಟ್ ಹಾಕ್ದಂಗೆ. ಅಂದರೆ ಇಲ್ಲಿ ಗೇಟ್ ಹಾಕ್ದಂಗೆ ಆಯಿತು, ಕ್ಲೋಸ್ ಮಾಡ್ದಂಗೆ.
ಹೌದೌದು, ಬಂದುಬಿಟ್ಟಿದೆ, ಇದಕ್ಕೇನು ಮಾಡಬೇಕು ಅಂತ ಕೇಳ್ತೀರ ನೀವು.
ಹಾಂ, ಇದಕ್ಕೇನು ಮಾಡೋದೀಗ? ಹೌದು.
ಬಂದೇ ಬಿಟ್ಟಿದೆ, ಯಾರಿಗೋ ಬಂದುಬಿಟ್ಟಿದೆ, ಯಾಕಂದರೆ ಎಲ್ಲರಿಗೂ ಬಂದೋಬಸ್ತಿರಲ್ಲ, ಯಾರೋ ಎಷ್ಟೋ ಜನ ಹೋಗಲ್ಲ.
ಹಾಂ ಹೌದು.